ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಎಲ್ಲರೂ ರಾಯರ ಪೂಜೆಯನ್ನು ಮಾಡ್ತಾ ಇರ್ತೀರ, ಎಲ್ಲರೂ ರಾಯರ ಒಂದು ಸೇವೆಯನ್ನು ಕಣ್ಣಿಗೆ ಒತ್ಕೊಂಡು ಮಾಡ್ತಾ ಇರ್ತೀರ. ಕೆಲವೊಂದು ತಪ್ಪುಗಳನ್ನ ನಾವು ಮಾಡ್ತೀವಿ. ಏನಪ್ಪ ಅಂತಂದರೆ, ರಾಯರ ಪೂಜೆ ಮಾಡುವಾಗ ಏನೇ ಒಂದು ನಾವು ಬೇಡಿಕೆ ಇಟ್ಟಿದ್ದೀವಿ, ನಮ್ಗೆ ಒಳ್ಳೇದಾಗಲಿ ಅಂತ ನಾವು ಪೂಜೆ ಮಾಡ್ತಾಯಿದ್ದೀವಿ ಅಂದಮೇಲೆ ಮನಸ್ಸಿನಲ್ಲಿ ಕಲ್ಮಶ ಇರಬಾರ್ದು. ಇದು ಆಗುತ್ತೋ ಆಗಲ್ವೋ ಅನ್ನೋದು ಒಂದು ಅನುಮಾನ ಇರಬಾರ್ದು. ಮನಸ್ಸಿನಲ್ಲಿ ಒಂದು ಚಂಚಲ ಇರಬಾರ್ದು, ಒಂದು ಭಕ್ತಿ ಅನ್ನೋದಿರಬೇಕು. ಏನೇ ಒಂದು ಕೆಲಸ ಆಗಲಿ, ನಾವು ರಾಯರ ಮುಂದೆ ಇಟ್ಟಿದ್ದೀವಿ ಅಂತಂದರೆ, ಒಂದು ಬೇಡಿಕೆನ ರಾಯರ ಮುಂದೆ ಇಟ್ಟಿದ್ದೀವಿ ಅಂತಂದರೆ ಅದು ರಾಯರು ಈಡೇರಿಸೇ ಈಡೇರಿಸ್ತಾರೆ. ಅದರಲ್ಲಿ ಅನುಮಾನ ಬೇಡ. ನೀವು ಸಾಮಾನ್ಯವಾದ ಜನದ ಕಾಲು ಹಿಡ್ದಿಲ್ಲ, ನೀವು ಸಾಕ್ಷಾತ್ ಶ್ರೀ ರಾಘವೇಂದ್ರ ಸ್ವಾಮಿ ಪಾದ ಹಿಡ್ದಿದ್ದೀರ. ರಾಯರು ಖಂಡಿತ ಒಳ್ಳೇದು ಮಾಡೇ ಮಾಡ್ತಾರೆ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಕೆಲವರು ಸುಮಾರು ಜನ ಹೇಳ್ತಾರೆ, ನಾವು ರಾಯರ ಪೂಜೆ ಮಾಡ್ತಾಯಿದ್ದೀವಿ, ನಮ್ಗೆ ಒಳ್ಳೇದಾಗ್ತಿಲ್ಲ ನಮಗೆ ಅಂತ ಸುಮಾರು ಜನ ಹೇಳ್ತಾರೆ. ನಾನು ಹೇಳೋದು ಕೇಳಿ, ಯಾರಿಗೂ ಅಷ್ಟೇ ರಾಯರು ನಿರಾಸೆ ಅನ್ನೋದು ಮಾಡೋದಿಲ್ಲ. ಏಕೆ ಅಂತಂದರೆ ರಾಯರು ಪಾದ ನಾವು ಹಿಡ್ದಿದ್ದೀವಿ ಅಂತಂದರೆ ಆ ಕೆಲಸ ಮಾಡೇ ಮಾಡ್ತಾರೆ. ಸ್ವಲ್ಪ ತಡ ಆಗ್ಬೋದು, ಖಂಡಿತ ಮಾಡೇ ಮಾಡ್ತಾರೆ. ಏಕೆಂದರೆ ನಾವು ಜನ ನಂಬಿ ನಾವು ಮೋಸ ಹೋಗ್ತೀವಿ. ದೇವ್ರುಗಳನ್ನ ನಂಬಿದ್ರೆ ಯಾವತ್ತೂ ಅಷ್ಟೇ ನಮ್ಮನ್ನು ಕೈ ಬಿಡೋದಿಲ್ಲ ಅವರು, ಕೈ ಹಿಡಿದು ನಡೆಸೇ ನಡೆಸ್ತಾರೆ. ಏನೂ ಇಲ್ಲ ನಮ್ಮ ಮನೆಯಲ್ಲಿ, ನಾವು ತುಂಬಾ ಬಡತನದಲ್ಲಿದ್ದೀವಿ ಅನ್ನೋರಿಗೂ ಸಹ ಒಂದು ದಾರಿದೀಪ ಆಗಿದ್ದಾರೆ ರಾಯರು. ನಾನು ಕೆಲವೊಂದು ವಿಷಯಗಳನ್ನ ಹೇಳ್ತೀನಿ, ತಿಳ್ಕೊಳ್ಳಿ. ಏನು ಅಂತಂದರೆ, ನಾವು ಭಕ್ತಿಯಿಂದ ಪೂಜೆ ಮಾಡ್ತಿರ್ತೀವಿ, ಈ ಕೆಲಸ ಆಗುತ್ತಾ ಆಗಲ್ವಾ ಒಂಥರ ಅನುಮಾನದಲ್ಲಿ ನಾವು ಪೂಜೆ ಮಾಡ್ತೀವಿ. ಅದು ಬೇಡ, ಹಾಗೇ ಆಗುತ್ತೆ ಆಗುತ್ತೆ ರಾಯರೇ, ನಾನು ನಿಮ್ಮ ಪಾದ ಹಿಡ್ದಿದ್ದೀನಿ ರಾಯರೇ, ನೀವು ಒಳ್ಳೇದು ಮಾಡಲೇಬೇಕು. ಏಕೆಂದರೆ ನಾನು ಜನಗಳನ್ನ ನಂಬಿಲ್ಲ, ನಾನು ನಂಬಿರೋದು ನಿನ್ನನ್ನು ಅಷ್ಟು ಭಕ್ತಿಯಿಂದ ನಾನು ಪೂಜೆ ಮಾಡ್ತಾಯಿದ್ದೀನಿ ನನ್ನಪ್ಪ, ನೀವು ಖಂಡಿತ ಒಳ್ಳೇದು ಮಾಡೇ ಮಾಡ್ತೀರಾ ಅನ್ನೋದೊಂದು ಮನಸ್ಸಲ್ಲಿ ಇಟ್ಕೊಂಬಿಡಿ. ನೀವು ಅನುಮಾನದಲ್ಲಿ ಪೂಜೆ ಮಾಡೋದಕ್ಕೆ ಹೋಗಬೇಡಿ. ಈ ಕೆಲಸ ಆಗುತ್ತಾ ಆಗಲ್ವಾ ಅನ್ನೋದೊಂದು ಅನುಮಾನ ಬೇಡ. ಏಕೆಂದರೆ ನಾವು ನಡೆಯೋ ದಾರೀಲಿ ಕಲ್ಲು ಮುಳ್ಳು ಅನ್ನೋದು ಬಂದೇ ಬರುತ್ತವಲ್ವ, ಅದನ್ನೆಲ್ಲ ದಾಟಿ ನಾವು ಮುಂದೆ ಹೋಗ್ತೀವಲ್ವ ನಾವು. ಹಾಗೇನೆ ನಮ್ಮ ಜೀವನದಲ್ಲೂ ಕಷ್ಟಗಳು ಅನ್ನೋದು ಬಂದೇ ಬರ್ತವೆ. ಆದರೆ ನಾವು ಸಾಮಾನ್ಯವಾದವ್ರನ್ನ ಪಾದ ಹಿಡ್ದಿಲ್ಲ, ಸಾಕ್ಷಾತ್ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಪಾದ ಹಿಡ್ದಿದ್ದೀವಿ. ಅವ್ರನ್ನ ಭಕ್ತಿಯಿಂದ ನಾವು ಪೂಜೆ ಮಾಡ್ತಾಯಿದ್ದೀವಿ ಅಂತಂದರೆ ಖಂಡಿತ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ಯಾರನ್ನೂ ಅಷ್ಟೇ ಕೈ ಬಿಡೋದಿಲ್ಲ. ಈಗೊಂದು ತಂದೆ ತಾಯಿನ ನಂಬ್ಕೊಂಡು ಒಂದು ಮಗು ಇದೆ ಅಂತಂದರೆ ಆ ಮಗುಗೆ ಏನು ಮಾಡಬೇಕು ಅದನ್ನು ಮಾಡೇ ಮಾಡ್ತಾರಲ್ವ ಒಂದು ಜವಾಬ್ದಾರಿಯಿಂದ. ಅದೇ ರೀತಿ ನಾವೆಲ್ಲ ರಾಯರು ಮಕ್ಕಳು, ರಾಯರು ಪಾದ ನಾವು ಹಿಡ್ದಿದ್ದೀವಿ, ಭಕ್ತಿಯಿಂದ ನಾವು ಪೂಜೆ ಮಾಡ್ತಾಯಿದ್ದೀವಿ ಅಂತಂದರೆ ಖಂಡಿತ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ಯಾರೂ ಅಷ್ಟೇ ನಿರಾಶಿಕರಾಗಬೇಡಿ.
ಇದಾಗುತ್ತೋ ಆಗಲ್ವೋ ಅನ್ನೋ ನಂಬಿಕೆ ಬೇಡ, ಆಗುತ್ತೆ. ಅಪ್ಪ, ನಾನು ನಿನ್ನ ಪಾದ ಹಿಡ್ದಿದ್ದೀನಿ ತಂದೆ ಗುರು ರಾಘವೇಂದ್ರ, ನಿಮ್ಮ ಪಾದಕ್ಕೆ ನಾನು ನನ್ನ ಕಷ್ಟನೆಲ್ಲ ಹಾಕಿದ್ದೀನಿ, ನೀವು ಹಾಲಲ್ಲಿ ಹಾಕ್ತೀರಾ ನೀರಲ್ಲಿ ಹಾಕ್ತೀರಾ, ನೀವೇ ನೋಡ್ಕೊಳ್ಳಿ ನನ್ನಪ್ಪ, ನಾನು ಯಾರಿಗೂ ಕೆಟ್ಟದ್ದು ಬಯಸಿಲ್ಲ, ನನಗೆ ಕೆಟ್ಟದ್ದು ಮಾಡೋರು ನೀನೇ ನೋಡು ನನ್ನ ತಂದೆ ಅಂತ ನೀವು ನಿಮ್ಮ ಒಂದು ಜವಾಬ್ದಾರಿನ ರಾಯರ ಪಾದಕ್ಕೆ ಹಾಕಿ. ಅದೆಂಥ ಕಷ್ಟನೇ ಆಗಿರಲಿ, ಅದು ಬಗೆಹರ್ಸೋಕ್ಕಾಗ್ದಿರೋಂಥ ಸಮಸ್ಯೆ ಅಂತೂ ಅಲ್ವೇ ಅಲ್ಲ. ರಾಯರಿಗೆ ಎಲ್ಲವೂ ಸಾಧ್ಯನೇ, ಎಲ್ಲದನ್ನೂ ತಿಳಿದಿರೋರು ಅವರು. ಏಕೆ ಅಂತಂದರೆ ಅವರು ಗುರುಗಳವರು, ಜ್ಞಾನಿಗಳವರು. ಅವರು ಜ್ಞಾನದಿಂದನೇ ಕಣ್ಮುಚ್ಚಿ ಜ್ಞಾನ ಮಾಡಬೇಕಾದ್ರೆ ಎದುರುಗಡೆ ಯಾರಾದರೂ ಒಬ್ಬರು ಬಂದರು ಅಂದರೆ ಅವ್ರು ಇಂಥವರೇ ಬಂದರು ಅಂತ ಅವ್ರ ಜ್ಞಾನದಿಂದ ತಿಳ್ಕೊಳ್ಳೋ ಅಂಥವ್ರು. ಆ ರಾಯರನ್ನ ನಾವು ಪೂಜೆ ಮಾಡ್ತಾಯಿದ್ದೀವಿ ಅಂತಂದರೆ ಖಂಡಿತ ನಮಗೆಲ್ರಿಗೂ ಒಳ್ಳೇದಾಗೇ ಆಗುತ್ತೆ. ನೀವು ಮನೆಯಲ್ಲಿ ರಾಯರ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಿರ್ತೀರಲ್ಲ, ಭಕ್ತಿಯಿಂದ ಪೂಜೆ ಮಾಡ್ತಿರ್ತೀರ, ಒಂದು ವ್ರತ ಅನ್ನೋದು ಸಹ ಮಾಡ್ತಿರ್ತೀರ. ಏಕೆಂದರೆ ನಮ್ಗೆ ಒಳ್ಳೇದಾಗಬೇಕು, ನಮ್ಮ ಮಕ್ಳುಗಳು ಒಳ್ಳೆ ದಾರೀಲಿ ಹೋಗಬೇಕು, ನಮ್ಮ ಸಂಸಾರ ಚೆನ್ನಾಗಿರಬೇಕು, ನಮ್ಮ ಸಂಸಾರ ನೋಡಿ ನಮ್ಮನ್ನು ನೋಡಿ ಯಾರೂ ಅಷ್ಟೇ ಆಡ್ಕೊಳ್ಳೋದಿಕ್ಕೆ ಹೋಗಬಾರ್ದು ಅನ್ನೋದಕ್ಕೋಸ್ಕರ ನಾವೊಂದು ವ್ರತ ಅಂತ ಮಾಡ್ತೀವಿ, ರಾಯರ ಪೂಜೆ ಮಾಡ್ತೀವಿ, ಇದನ್ನೆಲ್ಲ ನಾವು ಮಾಡ್ತೀವಿ. ರಾಯರು ಯಾವಾಗಲೂ ಅಷ್ಟೇ ನಾವು ಶ್ರದ್ಧೆ ಭಕ್ತಿಯಿಂದ ನಾವು ಪೂಜೆ ಮಾಡಿದ್ದೇ ಆಯಿತು ಅಂತಂದರೆ ನಾವು ಮಾಡೋ ಕೆಲಸದಲ್ಲಿ ಒಂದು ಒಳ್ಳೆತನ ಇರಬೇಕು. ಆ ಕೆಲಸದಲ್ಲಿ ಒಂದು ಯಾವುದೇ ಅಷ್ಟೇ ಒಂದು ಕೆಟ್ಟತನ ಇತ್ತು ಅಂತಂದರೆ ರಾಯರು ಅಂಥವ್ರಿಗೆ ಒಳ್ಳೇದು ಮಾಡೋದಿಲ್ಲ. ನಾವು ಒಳ್ಳೆ ರೀತಿಲೇ ಬೇಡಿದ್ದೇ ಆಯಿತು ಅಂತಂದರೆ, ನಾವು ನಿಯತ್ತಾಗೇ ಇದ್ದೀವಿ, ನಾವು ಸರಿ ದಾರಿಲೇ ನಡೀತಾ ಇದ್ದೀವಿ ಅನ್ನೋದಾಯಿತು ಅಂತಂದರೆ ನಮ್ಮ ಮನಸ್ಸಿನಲ್ಲಿ ಯಾವುದೇ ಒಂದು ಕಲ್ಮಶ ಇಲ್ಲ. ನೀನು ನಾಲ್ಕು ಜನಕ್ಕೆ ನೀನು ತಿನ್ನೋ ಅನ್ನನ ದಾನ ಮಾಡ್ತೀಯ ಅಂತ ರಾಯರು ಖಂಡಿತ ಅಂಥವ್ರಿಗೆ ಒಳ್ಳೇದು ಮಾಡೇ ಮಾಡ್ತಾರೆ. ಆದಷ್ಟು ನಾನು ಹೇಳೋದೇನಪ್ಪ ಅಂತಂದರೆ ರಾಯರ ಮಠಕ್ಕೆ ಹೋಗಿದ್ದು ಬನ್ನಿ. ಬರೀ ಮನೆಯಲ್ಲೇ ಪೂಜೆ ಮಾಡಿದ್ರೆ ಸಾಲದು, ಆದಷ್ಟು ರಾಯರ ಮಠಕ್ಕೆ ಹೋಗಿದ್ದು ಬನ್ನಿ. ವಾರ ವಾರ ನಿಮ್ಗೆ ಹೋಗೋಕ್ಕಾಗಿಲ್ವಾ, 2 ವಾರಕ್ಕೊಂದ್ಸತಿ ಹೋಗಿ. ಕೆಲ್ಸಕ್ಕೆ ಹೋಗೋ ಅಂಥವ್ರು ಆಯಿತು ಅಂತಂದರೆ ಸ್ವಲ್ಪ ಬೆಳಗ್ಗೆನೇ ಪೂಜೆ ಮಾಡಿಬಿಟ್ಟು ನೀವು ಕೆಲ್ಸಕ್ಕೆ ಹೋಗೋಷ್ಟೊತ್ತಿಗೆ ಹೋಗಿದ್ದು ಬನ್ನಿ. ಏಕೆಂದರೆ ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ನಾನು ಬೆಳಗ್ಗೆನೇ ರಾಯರಿಗೆ ಇಲ್ಲಿ ಮನೆಯಲ್ಲಿ ಪೂಜೆ ಮಾಡಿ ರಾಯರ ಮಠಕ್ಕೆ ಹೋಗಿ ಅಲ್ಲಿ ರಾಯರ ಹತ್ರ ನಮ್ಮ ಕಷ್ಟನೆಲ್ಲ ಹೇಳ್ಕೊಂಡು ಬರೋದ್ರಿಂದ ರಾಯರು ನಮ್ಮೆಲ್ಲ ಕಷ್ಟಗಳನ್ನು ಅಷ್ಟೇ ಬಗೆಹರಿಸ್ತಾರೆ. ದಯವಿಟ್ಟು ರಾಯರನ್ನು ನಂಬಿ, ರಾಯರನ್ನು ಪೂಜೆ ಮಾಡಿ, ಒಂದು ಭಕ್ತಿಯಿಂದ ಮಾಡಿ. ಮನಸ್ಸಲ್ಲಿ ಒಂದು ಕಲ್ಮಶ ಇಟ್ಕೊಳ್ಳೋದಿಕ್ಕೆ ಹೋಗಬೇಡಿ, ಅನುಮಾನದಿಂದ ಪೂಜೆ ಮಾಡೋದಕ್ಕೆ ಹೋಗಬೇಡಿ. ಹಾಗೇ ಆಗುತ್ತೆ. ಅಪ್ಪ, ನಾನು ನಿಮ್ಮನ್ನು ನಂಬಿದ್ದೀನಿ ನನ್ನ ತಂದೆ, ನೀವು ನನ್ನ ಉದ್ಧಾರ ಮಾಡಲೇಬೇಕು, ನಾನು ಎರಡೊತ್ತು ಅನ್ನ ತಿನ್ನೋದಕ್ಕೆ ನೀನು ದಾರಿ ಮಾಡಬೇಕು ಅಪ್ಪ, ನಮ್ಮ ಜೊತೆ ಜೊತೆಯಲ್ಲಿ ನೀನು ಇರಬೇಕು ನನ್ನ ತಂದೆ ಅಂತ ರಾಯರಂತ ಕೇಳಿ. ನೀವು ಬೇರೆಯವ್ರ ಹತ್ರ ಯಾವ ರೀತಿ ಮಾತಾಡ್ತೀವಿ ನೋಡಿ, ನಾವು ಅದೇ ರೀತಿ ನಾವು ರಾಯರ ಹತ್ರನೂ ಮಾತಾಡಿ ಕೇಳಿ, ಬಾಯಿ ಬಿಟ್ಟೇ ಕೇಳಿ. ರಾಯರು ಖಂಡಿತ ನಮ್ಗೆ ಒಳ್ಳೇದು ಮಾಡೇ ಮಾಡ್ತಾರೆ. ಯಾಕೆ ಈ ಮಾತು ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ನನ್ನ ಜೀವನದಲ್ಲೂ ರಾಯರಿಲ್ಲ, ಇನ್ನು ಪೂಜೆ ಮಾಡಿನೂ ಪ್ರಯೋಜನ ಇಲ್ಲ, ನಾನು ಏಂತಕ್ಕೆ ಪೂಜೆ ಮಾಡಬೇಕು, ನನಗಿಷ್ಟೆಲ್ಲ ಕಷ್ಟ ನೀನು ಕೊಡ್ತಾ ಇದೀಯ ಅಂದರೆ ನಾನೇಂತಕ್ಕೆ ನಿನಗೆ ಪೂಜೆ ಮಾಡಬೇಕು ಅಂತ ನಾನು ಕಣ್ಣೀರು ಹಾಕ್ಕೊಂಡು ಕೂತಿದ್ದಾಗ ರಾಯರೇ ನನಗೆ ಅವತ್ತಿಂದ ಇವತ್ತಿನ ತನಕನೂ ಒಂದು ಅನುಗ್ರಹ ಅನ್ನೋದು ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ, ನಾನು ಸುಮಾರು ವರ್ಷದಿಂದ ಪೂಜೆ ಮಾಡಿದೆ, ಆದರೂ ನನಗೆ ಒಳ್ಳೇದಾಗಲಿಲ್ಲ ಅನ್ನೋದೊಂದು ನನ್ನ ಮನಸ್ಸಲ್ಲಿತ್ತು. ನಾನು ರಾಯರ ಹತ್ರನೇ ಬಾಯಿ ಬಿಟ್ಟು ನಾನು ಹೇಳ್ಕೊಂಡೆ, ನಾನು ನನ್ಗೆ ಒಳ್ಳೇದು ಯಾಕೆ ನೀನು ಮಾಡ್ತಾಯಿಲ್ಲ, ನೀನು ಎಲ್ರಿಗೂ ರಾಯರು ಒಳ್ಳೇದು ಮಾಡ್ತಿದ್ದಾರೆ ಒಳ್ಳೇದು ಮಾಡ್ತಿದ್ದಾರೆ ಅಂತ ನಾನು ನೋಡ್ತಿರ್ಬೇಕಾದ್ರೆ ನನಗೆ ಯಾಕೆ ನೀವು ಒಳ್ಳೇದು ಮಾಡ್ತಾಯಿಲ್ಲ? ಏಕೆಂದರೆ ನಾನು ಮಾಡೋ ಕೆಲಸದಲ್ಲಿ ನಿಮ್ಗೇನಾರು ಲೋಪ ಕಂಡಿದ್ಯಾ, ಇಲ್ಲ ನಾನು ಏನಾರು ತಪ್ಪು ದಾರೀಲಿ ಹೋಗ್ತಾ ಇದ್ದೀನಾ? ನಾನು ಮಾಡೋ ಕೆಲಸ ಶ್ರದ್ಧೆ ಭಕ್ತಿ ನಿಷ್ಠೆಯಿಂದ ನಾನು ಮಾಡ್ತಾಯಿದ್ದೀನಿ, ನನ್ಗೆ ಯಾಕೆ ನೀವು ಒಳ್ಳೇದು ಮಾಡ್ತಾಯಿಲ್ಲ ಅಂತ ನಾನು ರಾಯರ ಹತ್ರ ಕಣ್ಣೀರು ಹಾಕ್ಕೊಂಡು ಕೇಳಿದಾಗ ರಾಯರಿಗೆ ನಮ್ಮ ಕಣ್ಣೀರು ಮುಟ್ಟಿತ್ತು ಅಂತ ಕಾಣುತ್ತೆ. ಅವತ್ತಿಂದ ಇವತ್ತಿನ ತನಕನೂ ರಾಯರು ನನ್ನ ಜೊತೆಯಲ್ಲೇ ಇದ್ದಾರೆ. ರಾಯರೇ ಅಂತ ನಾನು ಎರಡು ಹನಿ ಕಣ್ಣೀರು ಹಾಕಿದ್ರು ಸಾಕು, ತಕ್ಷಣ ಕಷ್ಟ ಏನೇ ಇರಲಿ ರಾಯರು ಬಗೆಹರಿಸ್ತಾರೆ. ಅದೊಂದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ನಮಗಾದ ಅನುಭವನ ನಾನು ಈ ವಿಡಿಯೋ ಮುಖಾಂತರ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ರಾಯರು ನಂಬಿ ಪೂಜೆ ಮಾಡಿ, ನೀವು ಜನ ನಂಬಿ ಮೋಸ ಹೋಗೋದಕ್ಕೆ ಹೋಗಬೇಡಿ, ರಾಯರು ನಂಬಿ ಪೂಜೆ ಮಾಡಿ. ಸಾಕ್ಷಾತ್ ಶ್ರೀ ರಾಘವೇಂದ್ರ ಸ್ವಾಮಿ ನಂಬಿ ಪೂಜೆ ಮಾಡಿದವರು ಯಾರೂ ಕೆಟ್ಟವರಿಲ್ಲ, ಎಲ್ರಿಗೂ ಸಹ ಒಳ್ಳೇದು ಮಾಡೇ ಮಾಡ್ತಾರೆ, ಅವ್ರ ಅನುಗ್ರಹ ಮಾಡೇ ಮಾಡ್ತಾರೆ ಅನ್ನೋದಕ್ಕೋಸ್ಕರ ನಾನು ಈ ಮಾತು ಹೇಳ್ತಾ ಇದ್ದೀನಿ. ಯಾರೋ ಬೇರೆಯವ್ರು ಹೇಳ್ತಾರೆ, ಏನು ರಾಯರು ಪೂಜೆ ಮಾಡಿಬಿಟ್ರೆ ನಿಂಗೆ ಒಳ್ಳೇದಾಗ್ಬಿಡುತ್ತಾ ಹಾಗೆ ಹೀಗೆ ಅಂತಲೂ ಅಂತಾರೆ. ಅನ್ನಲಿ, ಪರವಾಗಿಲ್ಲ. ಏಕೆ ಅಂತಂದರೆ ನಾವು ಬೇರೆ ಯಾರನ್ನೋ ನಂಬಿ ನಾವು ಹೋಗ್ತಾ ಇಲ್ಲ, ನಾವು ಸಾಕ್ಷಾತ್ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಂಬಿದ್ದೀವಿ, ಅವ್ರು ಇಷ್ಟಪಡುವಂಥ ದೇವ್ರುಗಳನ್ನ ನಾವು ಪಾದ ಹಿಡ್ದಿದ್ದೀವಿ. ರಾಯರು ಅವರು ಪೂಜೆ ಮಾಡೋದ್ರಿಂದ ರಾಯರು ಮನಸ್ಸಿಗೆ ತೃಪ್ತಿ ಅನ್ನೋದು ಆಗುತ್ತೆ. ಸಾಕ್ಷಾತ್ ಶ್ರೀ ವಿಷ್ಣು ಆಗಿರ್ಬೋದು, ಶ್ರೀಕೃಷ್ಣ ಆಗಿರ್ಬೋದು, ತಾಯಿ ತುಳಸಿ ಮಾತೆ ಆಗಿರ್ಬೋದು, ಇಲ್ಲ ಒಂದು ವೆಂಕಟರಮಣ ಸ್ವಾಮಿ ಆಗಿರ್ಬೋದು, ಇವ್ರನ್ನೆಲ್ಲ ನಾವು ಪೂಜೆ ಮಾಡ್ತಾಯಿದ್ದೀವಿ ಅಂದರೆ ಅವರು ಪೂಜೆ ಮಾಡೋವಂಥ ದೇವ್ರುಗಳು ಅವೆಲ್ಲ. ಅವ್ರನ್ನ ನಂಬಿ ನಾವು ಒಂದು ಹೆಜ್ಜೆ ಇಡ್ತಾಯಿದ್ದೀವಿ ಅಂದರೆ ಖಂಡಿತ ರಾಯರು ನಮ್ಮನ್ನು ಉದ್ಧಾರ ಮಾಡೇ ಮಾಡ್ತಾರೆ. ನಮ್ಮ ಜೀವನ ಎಷ್ಟು ಕಷ್ಟ ಇದೆಯೋ ಅಷ್ಟು ಸುಖವಾಗಿಟ್ಟಿರ್ತಾರೆ. ನೀವೆಷ್ಟು ಕಷ್ಟಪಟ್ಟಿರ್ತೀರೋ ಅಷ್ಟು ಸುಖ ಅನ್ನೋದು ರಾಯರು ಕೊಟ್ಟೇ ಕೊಡ್ತಾರೆ. ಅವರು ಒಂದು ಸತಿ ನಿಮ್ಮ ಕೈ ಹಿಡಿಯೋ ತನಕ, ಕೈ ಹಿಡಿದ್ರು ಅಂತಂದರೆ ಕೊನೆ ತನಕ ಅವ್ರು ನಿಮ್ಮ ಕೈ ಬಿಡೋದಿಲ್ಲ ಅವರು. ಏಕೆಂತಂದರೆ ಈ ಮಾತು 100ಕ್ಕೆ 100 ಸತ್ಯ. ಸುಮಾರು ಜನ ರಾಯರು ನಂಬಿ ನಮ್ಗೆ ಒಳ್ಳೇದಾಗಿದೆ, ನಮ್ಮ ಮನೆ ಆಗಿದೆ, ಹೀಗಿದೆ. ಏಕೆಂದರೆ ಜೀವ ಹೋಗ್ತಿರೋರ್ಗೂ ಜೀವ ಉಳಿಸಿದ್ದಾರೆ ರಾಯರು. ಎದ್ದು ನಡೆಯೋಕ್ಕಾಗಲ್ಲ ಅಂತ ಅಸಹಾಯಕರಾಗಿ ಅವ್ರ ಕಾಲಲ್ಲಿ ಶಕ್ತಿ ಇಲ್ಲದೆ ಕೂತಿರೋ ಅಂಥವ್ರಿಗೂ ಕಾಲಿಗೆ ಶಕ್ತಿ ಕೊಟ್ಟಿದ್ದಾನೆ ನನ್ನಪ್ಪ. ಏಕೆಂತಂದರೆ ರಾಯರು ಅಂದರೆ ಸುಮ್ಮನೆ ಅಲ್ಲ, ರಾಯರು ಅನ್ನೋ ಹೆಸ್ರಲ್ಲೇ ಒಂದು ಪವಾಡ ಇದೆ, ಒಂದು ಶಕ್ತಿ ಇದೆ. ಹಾಗೆಲ್ಲ ಇರಬೇಕಾದ್ರೆ ನಮ್ಮ ಕಷ್ಟ ಯಾವ ಲೆಕ್ಕ ಹೇಳಿ? ಕ್ಷಣದಲ್ಲಿ ಅವರು ದೂರ ಮಾಡೇ ಮಾಡ್ತಾರೆ. ರಾಯರು ನಂಬಿ ಪೂಜೆ ಮಾಡಿ. ಆದಷ್ಟು ಮಠಗಳಿಗೆ ಹೋಗಿ ಬನ್ನಿ. ನಾವು ಮಂತ್ರಾಲಯಕ್ಕೆ ಹೋಗೋಕ್ಕಾಗ್ತಿಲ್ಲ, ನಮ್ಮ ಅಪ್ಪನ ದರ್ಶನ ಮಾಡೋಕ್ಕಾಗ್ತಿಲ್ಲ ಅನ್ನೋರು ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೆ ರಾಯರ ಒಂದು ಅನುಗ್ರಹ ಬೇಕೇ ಬೇಕು. ಸುಮ್ಮನೆ ನಾವು ಅಂದುಕೊಂಡಂಗೆಲ್ಲ ಹೋಗೋಕ್ಕಾಗೋದಿಲ್ಲ ಅಲ್ಲಿ. ನಮ್ಮ ಅಪ್ಪನ ಅಪ್ಪಣೆ ಬೇಕು. ಅಪ್ಪಣೆ ಇದ್ರೇ ನಾವು ಅಲ್ಲಿಗೆ ಹೋಗೋಕ್ಕಾಗೋದು. ಅವ್ರು ಕರ್ಸ್ಕೋಬೇಕು, ಬಾ ನೀನು ನನ್ನ ದರ್ಶನ ಮಾಡೋ, ನಿನಗೆ ಯೋಗ ಬಂದಿದೆ, ಆ ದಿನ ಬಂದಿದೆ, ನೀನು ಬಾ ಅಂತ ನಮ್ಮಪ್ಪ ಕರ್ಸ್ಕೋಬೇಕು. ಕರ್ಸ್ಕೊಂಡಾಗಲೇ ನಾವು ಅಲ್ಲಿಗೆ ಹೋಗೋಕ್ಕಾಗೋದು. ಅವ್ರು ಕರ್ಸ್ಕೊಳ್ಳೋ ತನಕನೂ ನಾವು ಅವ್ರ ಪಾದ ಬಿಟ್ಟು ಬಿಡದಾಗೆ ನಾವು ಪೂಜೆ ಮಾಡಬೇಕು. ನೀವು ಕಷ್ಟ ಅಂತ ಪೂಜೆ ನಿಲ್ಸೋದಕ್ಕೆ ಹೋಗಬೇಡಿ. ಖಂಡಿತ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ನಿಮ್ಮ ಕೆಲಸ ನೀವು ಮಾಡಿ, ನಿಮ್ಮ ಭಕ್ತಿಯಿಂದ ನೀವು ಪೂಜೆ ಮಾಡಿ. ರಾಯರನ್ನ ನಂಬಿ, ನೀವು ರಾಯರು ನಂಬಿ ಏನೇ ಕಷ್ಟ ಇರಲಿ, ಎಂಥ ಬೆಟ್ಟದಂಥ ಕಷ್ಟ ಬರಲಿ, ಆ ಕಷ್ಟನೆಲ್ಲ ರಾಯರು ಕ್ಷಣದಲ್ಲಿ ದೂರ ಮಾಡ್ತಾರೆ. ಏಕೆ ಅಂತಂದರೆ ಸಾಕ್ಷಾತ್ ಶ್ರೀ ವಿಷ್ಣುನೇ ಪೂಜೆ ಮಾಡಿ ಅವರ ಒಂದು ಭಕ್ತಿನ ಪಡೆದಂಥವ್ರು ರಾಯರು. ನರಸಿಂಹ ಸ್ವಾಮಿನ ಕೋಪನ ತಣ್ಣಗೆ ಮಾಡಿದಂಥವ್ರು. ಇವರ ಒಂದು ಭಕ್ತಿಯಿಂದ, ಒಂದು ಜ್ಞಾನದಿಂದ ಅವರ ಕೋಪನೇ ತಣ್ಣಗೆ ಮಾಡ್ದಂಥವ್ರು, ಕಮ್ಮಿ ಮಾಡ್ದಂಥವ್ರು ನಮ್ಮ ರಾಯರು. ಅಷ್ಟು ದೇವಾದೇವತೆಗಳನ್ನ ಪೂಜೆ ಮಾಡಿ ಅವರು ಶಕ್ತಿನ ಪಡ್ಕೊಂಡಂಥ ನಾವು ರಾಯರು ಪಾದ ಹಿಡ್ದಿದ್ದೀವಿ ಅಂತಂದರೆ ನಾವು ಸಾಮಾನ್ಯರಲ್ಲ. ರಾಯರು ಪೂಜೆ ಮಾಡಿಸೋ ಒಂದು ಯೋಗ ಬಂದಿದೆ ನಮಗೆ. ಯಾರು ಮುಂಚೆಯಿಂದನೂ ಅಷ್ಟೇ ರಾಯರದೊಂದು ಪೂಜೆ ಅನ್ನೋದು ಸಹ ಯಾರೂ ಜಾಸ್ತಿ ಮಾಡ್ತಾ ಇರಲಿಲ್ಲ. ರಾಯರು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಮೇಲೆ ಎಲ್ಲರೂ ಜೀವನನೂ ಹಸಿರಾಗಿಟ್ಟಿದ್ದಾರೆ ಭಗವಂತ. ನೀವು ಮಾಡೋ ಕೆಲಸದಲ್ಲಿ ಶ್ರದ್ಧೆಯಿಂದ ಮಾಡಿ. ನೀವು ಹೋಗ್ತಾರ ದಾರಿ ಸರಿ ಇದೆ ಅಂತಂದರೆ ಖಂಡಿತ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ, ಅದರಲ್ಲಿ ಎರಡು ಮಾತೇ ಇಲ್ಲ. ನಾವು ಮಾಡೋ ಕೆಲಸದಲ್ಲಿ ಶ್ರದ್ಧೆ ಇರಬೇಕು, ನಾವು ಹೋಗೋ ದಾರಿ ಸರಿ ಇರಬೇಕು. ನಿಮ್ಮ ಕೆಲಸ ನೀವು ಮಾಡಿ, ಪೂಜೆ ಮಾಡಿ, ರಾಯರನ್ನ ಪಾದ ಹಿಡೀರಿ, ನಿಮ್ಮ ಕೆಲಸ ನೀವು ಮಾಡಿ, ಖಂಡಿತ ರಾಯರು ಆ ಕೆಲಸಕ್ಕೆ ಒಂದು ಫಲ ಅನ್ನೋದು ಕೊಟ್ಟೇ ಕೊಡ್ತಾರೆ. ಏಕೆ ಅಂತಂದರೆ ನಾವು ಮಾಡೋ ಕೆಲಸ ಶ್ರದ್ಧೆ ನಿಷ್ಠೆಯಿಂದ ಇತ್ತು ಅಂತಂದರೆ ಖಂಡಿತ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ಎಲ್ರಿಗೂ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡಲಿ.